ಲಕ್ಷ್ಮಿ ಬಂದಳೇ ವರಮಹಾಲಕ್ಷ್ಮಿ ಬಂದಳೇ, ಲಕ್ಷ್ಮಿ ಬಂದಳೇ ವರಮಹಾಲಕ್ಷ್ಮಿ ಬಂದಳೇ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೇ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೇ. ಹೇ ಲಕ್ಷ್ಮಿ ಬಂದಳೇ ವರಮಹಾಲಕ್ಷ್ಮಿ ಬಂದಳೇ, ಲಕ್ಷ್ಮಿ ಬಂದಳೇ ವರಮಹಾಲಕ್ಷ್ಮಿ ಬಂದಳೇ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೇ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೇ. ಕಾಲಂದಿಗೆ ಗೆಜ್ಜೆನಾದ ಮಾಡುತ್ತಾ, ಕಾಲಂದಿಗೆ ಗೆಜ್ಜೆನಾದ ಮಾಡುತ್ತಾ, ನೀಲವರ್ಣನ ರಾಣಿ ನಿಂತು ನೋಡುತ್ತಾ, ನೀಲವರ್ಣನ ರಾಣಿ ನಿಂತು ನೋಡುತ್ತಾ. ಹೇ ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ. ಹರಿಯ ವಲ್ಲಭೆ ಬಂದು ಹರ್ಷದಿಂದಲೇ, ಹರಿಯ ವಲ್ಲಭೆ ಬಂದು ಹರ್ಷದಿಂದಲೇ, ಕರಿಯ ವರದನ ರಾಣಿ ಕುಶಲದಿಂದಲೇ, ಕರಿಯ ವರದನ ರಾಣಿ ಕುಶಲದಿಂದಲೇ. ಹೇ ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ. ಕುಂಕುಮಾಂಕಿತೆ ಪಂಕಜಲೋಚನೆ, ಕುಂಕುಮಾಂಕಿತೆ ಪಂಕಜಲೋಚನೆ, ವೆಂಕಟರಮಣನ ಬಿಂಕದ ರಾಣಿಯೇ, ವೆಂಕಟರಮಣನ ಬಿಂಕದ ರಾಣಿಯೇ. ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ. ಲೆಕ್ಕವಿಲ್ಲದ ಸೌಭಾಗ್ಯ ನೀಡುವ, ಲೆಕ್ಕವಿಲ್ಲದ ಸೌಭಾಗ್ಯ ನೀಡುವ, ಪಕ್ಷಿವಾಹನ ಮಧ್ವೇಶ ಕೃಷ್ಣನ ರಾಣಿಯೇ, ಪಕ್ಷಿವಾಹನ ಮಧ್ವೇಶ ಕೃಷ್ಣನ ರಾಣಿಯೇ. ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಮಿ ಬಂದಳೆ ವರಮಹಾಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ, ಲಕ್ಷ್ಯವಿಟ್ಟು ನೋಡುತ್ತಾ ಲಕ್ಷ್ಮಿ ಬಂದಳೆ.